ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ.
ರಸ್ತೆಗಳಲ್ಲಿ ಬರ್ಕೊಳ್ಳಿ, ಕದಿಯಲ್ಲಿ ಬರ್ಕೊಳ್ಳಿ.
ಮರಬನಹಳ್ಳಿ NSS ಕ್ಯಾಂಪ್ನಲ್ಲಿ ಯುವ ಪೀಳಿಗೆಗೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಬೇಕು ಅಂತ ಹೇಳಿ ಸಮಾಜ ಸೇವಕರಾದ ಅಬ್ದುಲ್ ರಹೆಮಾನ್ ಕರೆ ನೀಡಿದರು.
ಯಾವತ್ತು ನೀವು 5 ಗಂಟೆಗೆ ಎದ್ದೇಳ್ತೀರ ಅವತ್ತು ನಿಮಗೆ ಸಾಧನೆ ನಿಮ್ ಕೈ ಬೀಸಿ ಕರೀತೈತೆ.
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಮರಬನಹಳ್ಳಿಗೆ.
ಯಾವತ್ತು ನೀವು ಸೋಮಾರಿಗಳ ತರ, ದರಿದ್ರಗಳ ತರ 8 ಗಂಟೆಗೆ 9 ಗಂಟೆಗೆ ಎದ್ದೇಳ್ತೀರ ಅನ್ಕೊಳ್ಳಿ, ನಾನು ಏನೋ ಮಾಡಕ್ಕಾಗಲ್ಲ, ನಂದು ಇಷ್ಟೇನೆ ಅಂತ. ಅಧಿಕಾರಿ ಆಗತ್ತೆ ಯಾವತ್ತು ಯಾರಿಗೂ ಹೇಳಿಲ್ಲ ನಾನು. ವಿದ್ಯಾವಂತರಾಗ್ಲಿ ಅಂತ ಹೇಳ್ತೀನಿ. ಶಕ್ತಿ ಅದು ದೊಡ್ಡ ಶಕ್ತಿ. ವಿದ್ಯೆ ಕದಿಲಾರ್ದು, ಅಳಿಲಾರ್ದು, ಸವಿಲಾರ್ದು ಅಂದ್ರೆ ಅದು ವಿದ್ಯೆ. ಅದು ನಿಮಗೆ ಅವಕಾಶ ಇದೆ. ಈಗ ಅವಕಾಶ ವಂಚಿತರಾದರು ನಾನು ನೇರವಾಗಿ ಹೇಳ್ತೀನಿ, ಸಗಣಿ ಬೆಳೆಗೆ ಹೋಗ್ತೀರಿ ನೀವು ಅಂತ. ನಾನು ನೇರವಾಗಿ ಹೇಳ್ತೀನಿ, ನೀವು ಮದುವೆ ಮಾಡ್ಕೊಳ್ತಾರ ಅಂತ ಹೇಳ್ತೀನಿ ನಾನು ನೇರವಾಗಿ. ಚೆನ್ನಾಗಿ ಓದಿದ ಮೇಲೆ ಅವ್ರು ಹೇಳಿದ್ರೆ ಸರ್ ಆಯ್ತು ಓದ್ತೀನಿ ಅಂತ. First PU SSLC just pass ಆದ್ರೆ ಒಂದು 45-50 ಬಂತು, ಸೆಕೆಂಡ್ ಕ್ಲಾಸ್ ಅವ್ರಿಗೆ ಬಂತು. ಅವ್ನು ಚೆನ್ನಾಗಿ ಓದಿದ್ದಾನೆ. ಪಾಲಿಟೆಕ್ನಿಕ್ ಕಾಲೇಜು ಕೂಡ್ಲಿಗಿಯಲ್ಲಿ ಇದ್ದಿಲ್ಲ ಅವಾಗ, ಪಾಲಿಟೆಕ್ನಿಕ್ ಕಾಲೇಜ್ ಸಂಡೂರಲ್ಲಿ ಹಾಕಿದೆ. ಅಲ್ಲಿ ಎಕ್ಸಾಮ್ ಬರೆದ್ರೆ ಮಾತ್ರ, ಎಕ್ಸಾಮ್ ಪಾಸ್ ಆದ್ರೆ ಮಾತ್ರ ಸೀಟ್. ಆಮೇಲೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಡ್ಲೇಬೇಕು, ಅದು ಬೇರೆ ಪ್ರಶ್ನೆ. ಸುಮಾರು 2000 ಜನ ಎಕ್ಸಾಮ್ ಬರೆಯಕ್ಕೆ ಬಂದಿದ್ದಾರೆ, ಅವ್ರು ಬೇಕಾಗಿರೋದು 100 ಮಂದಿ, 10% ಓನ್ಲಿ. 2000 ಜನ ಬಂದಿದ್ದಾರೆ ಎಕ್ಸಾಮ್. ನಮ್ಮ ಮಗುನ ಕರ್ಕೊಂಡು ಹೋಗಿದ್ವಿ, ಏನಾಗಲಿ ಅವ್ನು ಪ್ರಯತ್ನ ಮಾಡ್ಬಿಡೋಣ ಅಂತ. ಅವ್ರು ಕರ್ಕೊಂಡು ಹೋದ್ರೆ ಅವರಿಗೆ ಎಕ್ಸಾಮ್ ಬರ್ದು ಹೊರಗೆ ಬಂದು ಹೇಗೋ ಇದೆ, ಸೂಪರ್ ಮಾಡಿನಪ್ಪ, ನೀನೇನ್ ತಲೆ ಕೆಡ್ಸ್ಕೊಬೇಡ ಹೋಗ್ಬಿಡ ನಾವು ಊರಿಗೆ ಅಂದೆ. ಯಾಕಂದ್ರೆ ಇಷ್ಟೊಂದು ಜನ ಇದ್ದಾರೆ, ಜಸ್ಟ್ ಸೆಕೆಂಡ್ ಕ್ಲಾಸ್ ಪಾಸ್. ಅವರೆಲ್ಲ ಕೇಳಿದ್ರೆ 85, 90, 86 ಅವೆಲ್ಲ ಏನೋ ಹೇಳ್ತಾ ಇದ್ದಾರೆ. ನಾನು ಅಲ್ಲಿ ಹೋಗ್ಬಿಡೋದ್ರಲ್ಲೇ ನೋಡೋಣ ಅಂತ ಹೇಳಿದೆ. ಇಲ್ಲ ತಡಿಯಪ್ಪ, 4 ಗಂಟೆವರೆಗೆ ತಡಿ ನೋಡೋಣ. ಸೆಕೆಂಡ್ ರೌಂಡ್ ಅಲ್ಲಿ ಹೆಸರು ಬಂತು ಫಕ್ರುದ್ದೀನ್ ಅಂತ. ನನಗೆ ಎಷ್ಟು ಖುಷಿ ಆಯ್ತಂದ್ರೆ, ನನ್ನ ಮಗ ಓದಿಲ್ಲ ಈಗ ಅಂತ. ನಾನು ಇಮಿಡಿಯೇಟ್ಲಿ ಫೋನ್ ತೆಗೆದ ನಮ್ಮ ಪ್ರಿನ್ಸಿಪಾಲ್ ಫೋನ್ ಮಾಡಿದೆ, ಸರ್ ನಮ್ಮ ಮಗ ಪಾಸ್ ಆಗಿದೆ ಸರ್. ಇಲ್ಲ, ಈಗೋ ಜಾಸ್ತಿ ಆಯ್ತು. ಏನಿದೆ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಹೇಳ್ತಾ ಇದ್ದೀನಿ, ನೀನು ಎಡುತ್ತಾ ಇದೀಯಾ, ಎಡುತ್ತಾ ಇದೀಯಾ ನೀನು ಅಂದ್ರೆ, ಏ ಇಲ್ಲಪ್ಪ ಚೆನ್ನಾಗಿ ಓದ್ತಾ ಇದ್ದೀನಿ ನಾನು, ನನಗೆ ಗಾಡಿ ಬೇಕು. ಏ ಗಾಡಿ, ಕಾರು, ಬಂಗ್ಲೆ ಅವೆಲ್ಲ ಏನಿಲ್ಲ ನಮ್ಮ ಹತ್ರ, ನಿನ್ಗೆ ಓದ್ಬೇಕಷ್ಟೇ. ಜಾಸ್ತಿ ಓವರ್ ಕಾನ್ಫಿಡೆನ್ಸ್ ಆಗಿ ಫಸ್ಟ್ ಇಯರ್ ಪೂರ್ತಿ ಫೇಲ್ ಆಗ್ಬಿಟ್ಟ ಕಣ್ರಿ. ನನಗೆ ಅದೇ ಅವಕಾಶ ಅಲ್ವಾ, ನಂದು ಸಾಮಿಲ್ ಇದೆ, ಒಂದ್ ಲೇಬರ್ ಕ್ಯಾನ್ಸಲ್. ರಿಯಲ್ ಇದು ಯಾರೋ ಕತೆ ಹೇಳಿದ್ದು, ಯಾರೋ ಹೇಳಿದ್ದು, ಬುಕ್ಕಲ್ಲಿ ಬರೆದಿದ್ದು, ನಾವೇನು ಮಾತಾಡಿದ್ರು ಕೂಡ ನಾವು ಬೆಳೆದು ಬಂದ್ರೆ ಹಾದಿನೇ ರಿಯಾಲಿಟಿ ಮೇಲೆ ಬೆಳೆದು ಬಂದಂತ ನಾವೆಲ್ಲ. ಪುಸ್ತಕ ನೋಡಿ, ಪೇಪರ್ ನೋಡಿ, ಓದಿ ನಿಮ್ಮಂಗ್ ಬಂದಂತ ನಾವು. ಆ IAS ಜೊತೆ ಬೆಳೆದಂತ ನಾನು. ನಮಗೆ ಏನು ಹೆದರಿಕೆ ಇಲ್ಲ. ಮಾತಾಡಕ್ ನಿಂತ್ರೆ SP ಆದ್ರೇನು, DC ಆದ್ರೇನು, ಯಾರು ಕೂಡ ಹಿಂಗ ಮಾತಾಡುವಂತ ಸ್ವಭಾವ ಬೆಳೆದು ಬಂದ್ಬಿಡೋದಾಗ ಏನ್ ಮಾಡಕ್ಕಾಗಲ್ಲ. ನ್ಯಾಯವಾಗಿ ಮಾತಾಡ್ತೀವಿ, ಪ್ರೀತಿಯಿಂದ ಮಾತಾಡ್ತೀವಿ, ಅವ್ರು ಗೌರವಿಸ್ತೀವಿ, ಬಹಳ ಗೌರವಿಸ್ತೀವಿ.
ನಾನಂದೆ ಒಂದು ಕ್ಯಾನ್ಸಲ್, ನೀನ್ ನಾಳೆಯಿಂದ ಡ್ಯೂಟಿ ಇಲ್ಲ, ನಿಂದು ಆ ಕಡೆ ಗದ್ದೆ ಐತೆ ನಂದು, ಆ ಜಮೀನಲ್ಲಿ ಕೆಲಸ ಮಾಡೋದಿ ಅಂತ ಅವ್ನು ಕಳಿಸ್ಬಿಟ್ಟೆ ಒಬ್ಬ ಲೇಬರಿಗೆ. ಅವ್ನು ನನ್ನ ಜೊತೆಯಲ್ಲಿ ಹಾಕಿದ್ದೆ ಕೆಲಸ ಮಾಡೋದಕ್ಕೆ. ನಾನು ಹಿಂಗ್ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ್ರಿ, 6 ತಿಂಗಳಿಗೆ ಹಿಂಗಾಗ್ಬಿಟ್ಟು ಅವನು ಇಷ್ಟಿದ್ದಾನು. ಹಿಂಗ ಅವ್ರ ಅಮ್ಮನ ಹೇಳಿದ, ನನ್ನ ಕೈ ಉರಿತಾವ ಕಾಲು ಉರಿತಾವ, ತಮ್ಮ ನಾನು ಏನು ಹೇಳಂಗಿಲ್ಲ, ನೀನೇನ್ ಮಾತು ನಿನ್ನ ಮಾತು ನಾನು ಕೇಳ್ಕೊಂಡ್ರೆ ನನ್ನ ಹೊರಗೆ ಹಾಕ್ತಾರ ಅವರು ಅಂದ್ರು. ಕಷ್ಟಪಟ್ಟು 6 ತಿಂಗಳ ನನ್ನ ಜೊತೆ ಹೆಂಗೋ ಮಾಡಿ ಮಾಡ್ಕೊಂಡ. ಮತ್ತೆ ಪಾಲಿಟೆಕ್ನಿಕ್ ಕಾಲೇಜಿಗೆ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡ, ಬಾರಪ್ಪ ಬಿಟ್ಬಾ ಹೆಂಗ ನಾನು ನಾಚಿಕೆ ಆಗ್ತದಲ್ಲ ಬರೋದಕ್ಕೆ. ನಾನು ಅಲ್ಲಿ BHM college ದೊಡ್ಡ ಕಾಲೇಜ್ ಅದು, ನನಗೆ ನಾಚಿಕೆ ಆಗ್ತದೆ ಅದು. ಅಲ್ಲಿ ನಮ್ಮ ಸಾರ್ ಇದ್ರು, ಅಮರೇಶ್ವರ್ ಸರ್ ಅದು. ನನಗೆ ನಾನು ಎಲ್ಲಿ ಹೋಗ್ತೇನೆ ಅಲ್ಲಿ ನನಗೆ ಸಾವಿರಾರು ಮಂದಿ ನೂರಾರು ಮಂದಿ ಫ್ರೆಂಡ್ಸ್ ಆಗ್ಬಿಡ್ತಾರೆ. ನನಗೆ ಗೊತ್ತಿಲ್ಲ ಅದು ಹೆಂಗಾಗ್ತಾರೋ ಗೊತ್ತಿಲ್ಲ. ನೀವೆಲ್ಲ ನೀವು ಅಮರೇಶ್ವರ್ ಸರ್ ಮಾತಾಡ್ಬಿಡ್ರಪ್ಪ, ಕೈ ಮುಗಿತ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಏನಪ್ಪ ನೋಡೋಣಪ್ಪ. ನಾನೆಂತ ಅಂತ ದೊಡ್ಡ ದೊಡ್ಡವರು ಅವ್ರು PhD ಮಾಡಿರೋರು, ಅವ್ರ ಮುಂದೆ ನಾವೇನೋ ನಿಂತ್ಕೊಳಕ್ಕಾಗತ್ತೆ, ನಾನೇನೋ ಮಾತಾಡ್ಲಿ ನಾನಂದ್ರೆ. ಹೋದ್ವಿ, ಹೆಂಗೋ ಕಷ್ಟಪಟ್ಟು ಸ್ವಾಮಿ ಬಂದಾನ, ಏನ ನಿಮ್ ಶಿಷ್ಯನೇ ಆತ, ಏನೋ ಇದೊಂದ್ಸಲ ಅವಕಾಶ ಕೊಟ್ಟು ಬರ್ಸ್ರಿ ಸ್ವಾಮಿ ಅಂತ. ಇಂಜಿನಿಯರಿಂಗ್ ಟಾಪರ್ ಆದ ಅವನು, ಆರ್ಕಿಟೆಕ್ಟ್ ಮಾಡಿದ ಬ್ಯಾಂಕ್ ಇದರಲ್ಲಿ ಹೈದರಾಬಾದ್ನಲ್ಲಿ. ನಾನಂದೆ, ನೌಕರಿ ಮಾಡೋದೇನೋ ಅಂತ ಶೋಭೆ ಅನಿಸ್ತಾ ಇಲ್ಲ ಕಣ ನಮಗೆ, ಬಿಸ್ನೆಸ್ ಮಾಡ್ತೀಯನ ಅಂತ ಕೇಳಿದ್ರೆ 2 ತಿಂಗಳ ಟೈಮ್ ಕೊಡಪ್ಪ ಅಂದ. 2 ತಿಂಗಳ ಟೈಮ್ ತಗೊಂಡ್ರೆ ವರ್ಷಕ್ಕೆ ಈಗ 15 ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ದಾನೆ. ಓನ್ ಬಿಸ್ನೆಸ್ ನೀವೆಲ್ಲರೂ ಮಾಡಕ್ಕಾಗಿದೆ, ಅವಕಾಶ ಇದೆ, ಎಲ್ಲರಿಗೂ ಅವಕಾಶ ಇದೆ. 100 ರೂಪಾಯಿಂದ ಲಕ್ಷ ಮಾಡೋಷ್ಟು ಅವಕಾಶ ಇದೆ. ಜ್ಞಾನ ಬೆಳೆಸ್ಕೊಳ್ರಿ ಮೊದಲೇ. ಸಿಗ್ಲಾರದ ವಸ್ತು ಜ್ಞಾನ. ಚೆನ್ನಾಗಿ ಓದ್ರಿ, ಗುರುಗಳ ಹತ್ರ ಪ್ರೀತಿಯಿಂದಿರ್ರಿ, ಅವ್ರ ಮನಸ್ಸಿಗೆ ಗೆಲ್ಲಿರಿ. ಸರ್ಸ್ ಇವ್ನು ಅವನ ವಿದ್ಯಾರ್ಥಿ, ಅವನ ವಿದ್ಯಾರ್ಥಿ, ಅವಳು ನನ್ನ ವಿದ್ಯಾರ್ಥಿ, ಅವ್ನು ಬಹಳ ವೆರಿ ಇಂಟೆಲಿಜೆಂಟ್, ಭಾರಿ ಒಳ್ಳೆ ರೀ. ಅವ್ನು ಎಷ್ಟು ಓದ್ತೀರಾ ಗೊತ್ತಿಲ್ಲ, ಒಳ್ಳೆ ಸೂಪೀರಿಯರ್ ಕ್ಯಾರೆಕ್ಟರ್, ಎಷ್ಟು ಚೆನ್ನಾಗಿ ಮಾತಾಡ್ತಾನ್ರಿ ಅವ್ನು, ಎಷ್ಟು ಹೈಟ್ ಇದ್ದಾನ್ರಿ, ಅದು ಹೈಟಿನ ಪ್ರಕಾರ ಅವನಿಲ್ಲ ರೀ, ಮುಕ್ತ ಮನಸ್ಸು ಅವನು ಅಂತ ಸಾರ್ ಮನಸ್ಸಲ್ಲಿ ಬೆಳೆಸಬೇಕು. ನೀವು ದೊಡ್ಡ ಅಧಿಕಾರಿಗಳಾದ್ರೆ ಎಲ್ಲರಿಗಿಂತ ಜಾಸ್ತಿ ಹೆಮ್ಮೆ ಪಡೋದು ಇವರೇ. ಅವ್ರಿಗೆಲ್ಲಾರು ನೀವು ಒಂದ್ ವೇಳೆ ಎಲ್ಲಾರು ಸಿಕ್ಕಿರಿ, ಏನಾರು ಮಾತಾಡ್ತಾರೆ, ಸರ್ ನಮಸ್ಕಾರ ಸರ್, ಸರ್ ನಾನ್ ಸರ್ ಹಿಂಗ್ ಸರ್ ಹಿಂಗ್ ಸರ್ ಅಂತ ಹೇಳಿ, ಈ ಬ್ಯಾಚ ಏನೋ ಹೆಂಗಿದ್ಯಾ ಅಂತ ಹೇಳಿದ್ರೆ, ಸರ್ ಚೆನ್ನಾಗಿದೆ ಸರ್, ಬರ್ರಿ ಸರ್ ಗಾಡಿಯಲ್ಲಿ ಕೂತ್ಕೊಂಡ್ರಿ, ಹೊಸ ಗಾಡಿ ತಂದೀನಿ ನೀವು ಅಂತೀರಲ್ಲ, ನಾನು ಅಂತೀನಿ. ಅವ್ರ ಮೇಡಮ್ ಅವ್ರ ಮುಂದೆ ಹೇಳ್ತಾರೆ, ನನ್ನ ಶಿಷ್ಯ ಕಂಡಿದ್ದ ಕಣೆ, ದೊಡ್ಡ ಅಧಿಕಾರಿ ಆಗಿಬಿಟ್ಟಿದ್ದಾನೆ, ನಾನು ಕಾರಲ್ಲಿ ಕೂರಿಸಿ ನನಗೆ ಅಂತ ಹೋಟ್ಲಲ್ಲಿ ಕರ್ಕೊಂಡು ಹೋಗಿ ಕಾಫಿ ಕುಡಿಸಿ ಟಿಫಿನ್ ಮಾಡಿಸಿ, ನೀವು ಕೂತ್ಕೊಂಡ್ರಿ ಅಂತ ಹೇಳಿರ್ತೀರ, ಅವ್ರು ಕಾಫಿ ಟಿಫಿನ್ ಹಾರ್ಲಿಕ್ಸ್ ಬೋರ್ನ್ವಿಟಾ ಎಲ್ಲ ಸೇರಿಸಿರ್ತಾರ.
ಚೆನ್ನಾಗಿ ಓದ್ರಿ ವಿದ್ಯಾರ್ಥಿಗಳೇ, ದೇವರು ನಿಮಗೆ ಚೆನ್ನಾಗಿ ಅವಕಾಶ ಕೊಟ್ಟಿದ್ದಾರೆ. ಯಾಕಂದ್ರೆ ನೀವು ಹೊರಗ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಬೇರೆಗಳಲ್ಲಿ ಹೋದ್ರೆ ಲಕ್ಷಾಂತರ ರೂಪಾಯಿ ಕೊಡ್ಬೇಕು ಫೀಸು. ನಿಮ್ಗೆಲ್ಲರಿಗೂ ಅವಕಾಶ ಐತೆ, ಅವ್ರು ಚೆನ್ನಾಗಿ ಇದನ್ನ ಬಳಸ್ತಾರೆ. ಯಾವ ಉಪಯೋಗನೇ ಮಾಡ್ಕೋಬೇಕು ಇದ್ರ ಬಗ್ಗೆ. ಎರಡನೇದು, ಸಾಕಷ್ಟು ಮಂದಿ ಸಾಧಕರಿದ್ದಾರಲ್ಲ, ನಾನು ಒಂದು ಎಕ್ಸಾಂಪಲ್ ಕೊಡಕ್ಕೆ ಇಷ್ಟಪಡ್ತೀನಿ ಅವ್ರ ಬಗ್ಗೆ ಅಂತ ಹೇಳಿದ್ರೆ, VRL transport office ಕೇಳಿದ್ರಲ್ಲ, VRL lorries ಇದಾವೆ, VRL bus ಇದಾವೆ. ಆ VRL Vijayananda ಅಂತ ಹೇಳ್ಬಿಟ್ಟು ಅವರು ಮಾಲೀಕರು, ಅವರು ಲಾರಿ ಡ್ರೈವರ್. ಅವರು ಯಾರು? ಲಾರಿ ಡ್ರೈವರ್ ಅವರು. ಅವರು ಬೇರೆ ಲಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಕಿಲ್ಲರ್ ಕೆಲಸ ಮಾಡಿದ್ರು, ಡ್ರೈವರ್ ಆದರು. ಡ್ರೈವರ್ ಆದ್ಮೇಲೆ ಅವರು ಬೆಳಗ್ಗೆ 5 ಗಂಟೆಗೆ, 4:30 5 ಗಂಟೆಗೆ ಎದ್ದೇಳಂತ ಹವ್ಯಾಸ ಮಾಡ್ಕೊಂಡಿದ್ರು. ಅತಿ ಹೆಚ್ಚು ಶ್ರಮ ಪಡುವಂತ ಜೀವಿ ಆಗಿದ್ರು ಅವರು. ಹುಬ್ಳಿಯಿಂದ.